ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ಸಿಂಪಲ್ ಆಗಿ ಮಾಡ್ಕೊಳ್ಳುವಂತಹ ಆದರೆ ಆರೋಗ್ಯವರ್ಧಕ ರೊಟ್ಟಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬ ಬೇಗ ಇದನ್ನು ಮಾಡ್ಕೊಳ್ಬೋದು, ಹಾಗೆಯೇ ತುಂಬ ಸಿಂಪಲ್ ಆಗಿ ಕೂಡ ಇದನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಮತ್ತು ನೋಡಿ, ರೊಟ್ಟಿ ನೋಡಿ ಈ ಥರ ಮಾಡಿದಾಗ ಪರೋಟ ರೀತಿ ಇದೆ, ಅಷ್ಟು ಸಾಫ್ಟಾಗಿದೆ, ಹಾಗೆಯೇ ಗರಿ ಗರಿಯಾಗೂ ಕೂಡ ಇದೆ. ಬನ್ನಿ ಈಗ ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಸ್ವಲ್ಪ ಮಸಾಲೆಯನ್ನು ಇಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ಮಾಡ್ಕೊಳ್ಬೋದು. ಎರಡು ಹಸಿಮೆಣಸಿನಕಾಯಿ, ಒಂದು ಸಣ್ಣ ತುಂಡು ಶುಂಠಿ, ನಂತರ ಒಂದು ಗರಿಯಷ್ಟು ಕರಿಬೇವು, ಅರ್ಧ ಟೀ ಚಮಚದಷ್ಟು ಜೀರಿಗೆ, ಇವಿಷ್ಟನ್ನು ಹಾಕಿ ನಾನು ಸ್ವಲ್ಪ ಅದನ್ನು ಕುಟ್ಟಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಹಾಕಿದ್ರೂ ಕೂಡ ತರಿ ತರಿ ಆಗುತ್ತೆ. ಸಣ್ಣ ತುಂಡು ಮಾಡಿ ಹಾಕೋ ಬದಲು ಈ ರೀತಿ ಮಾಡಿ ಹಾಕಿದ್ರೆ ರೊಟ್ಟಿ ತುಂಬ ರುಚಿಯಾಗಿ ಬರುತ್ತೆ. ನಂತರ ಇಲ್ಲಿ ಒಂದು ಮೀಡಿಯಂ ಗಾತ್ರದ ಸೋರೆಕಾಯಿಯಲ್ಲಿ ಅರ್ಧ ಸೋರೆಕಾಯಿಯಷ್ಟು ತಗೊಂಡಿದ್ದೀನಿ. ಇದನ್ನು ಒಂದು ಲೈಟಾಗಿ ಸಿಪ್ಪೆ ತೆಗೆದಿದ್ದೀನಿ. ಮತ್ತೆ ಅದರ ಬೀಜ ಎಲ್ಲ ಏನು ತೆಗೆಯೋದು ಬೇಡ, ಈ ರೀತಿ ತುರಿದು ಇಟ್ಕೊಳ್ಳಿ. ಸೋರೆಕಾಯಿ ತುರಿ ಸುಮಾರು ಒಂದೂವರೆ ಕಪ್ನಷ್ಟು ಆಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಈ ಮಸಾಲೆ ಪೇಸ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಆಮೇಲೆ ಒಂದೂವರೆ ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಆನಂತರ ಇದಕ್ಕೆ ನೀರು ಹಾಕಬೇಕು. ನೀರು ಹಾಕುವಾಗ ನೀವು ತಣ್ಣೀರು ಹಾಕಬೇಡಿ, ಬಿಸಿಯಾಗಿರುವಂತಹ ನೀರನ್ನು ಹಾಕಬೇಕು. ಮೊದಲೇ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಇಟ್ಕೊಂಡು ನಂತರ ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಕಲಸ್ಕೊಳ್ಳಿ. ತಣ್ಣೀರು ಹಾಕಿ ಕಲಸಿದ್ರೆ ರೊಟ್ಟಿ ಗರಿಗರಿಯಾಗಿ ಚೆನ್ನಾಗಿಯೇ ಬರುತ್ತೆ. ಆದರೆ ಏನಾಗೋ ಅದು ಸ್ವಲ್ಪ ತಣ್ಣಗಾದ್ಮೇಲೆ ನಮಗೆ ಅಷ್ಟು ತಿನ್ನಲಿಕ್ಕೆ ಸ್ವಲ್ಪ ಹಾರ್ಡ್ ಆಗಿರುತ್ತೆ, ಸ್ವಲ್ಪ ಹಾರ್ಡ್ ಸ್ವಲ್ಪ ಸ್ಮೂತ್ ಆ ರೀತಿ ಇರುತ್ತೆ. ಅದು ಎಲ್ರಿಗೂ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ. ಮೈ ಮನೆಯಲ್ಲಿ ಏಜ್ ಆದವರಿದ್ದರೆ ಮತ್ತು ನಮಗೆ ಹಲ್ಲು ಸ್ವಲ್ಪ ನೋವಿದ್ರೆ ಆ ಥರ ಎಲ್ಲ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಬಿಸಿ ನೀರನ್ನು ಹಾಕಿ ಕಲಸಿದ್ರೆ ರೊಟ್ಟಿ ತಣ್ಣಗಾದ ಮೇಲೂ ಕೂಡ ತುಂಬ ಸಾಫ್ಟಾಗಿಯೇ ಇರುತ್ತೆ. ಅಂದರೆ ನೀವು ಗರಿಗರಿಯಾಗಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂದರೂ ರುಚಿಯಾಗಿರುತ್ತೆ, ತಣ್ಣಗಾದ ಮೇಲೆ ಕೂಡ ಚೆನ್ನಾಗಿರುತ್ತೆ. ಈಗ ಎಲ್ಲ ರೊಟ್ಟಿ ಎಲ್ಲ ಕಲಸಿದ ಮೇಲೆ ಹಿಟ್ಟು, ಈ ಹಿಟ್ಟು ನೋಡ್ ನೋಡಿದ್ರಲ್ವ, ಸ್ವಲ್ಪ ಸಾಫ್ಟಾಗಿಯೇ ಇದೆ. ಈಗ ನಾನು ಒಂದು ತೆಳುವಾದ ಬಿಳಿ ಬಟ್ಟೆಯಲ್ಲಿ ಹಾಕಿ ಇದನ್ನು ರೊಟ್ಟಿ ತಟ್ತಾ ಇದ್ದೀನಿ. ಕೈಗೆ ಈ ರೀತಿ ನೀರು ಹಚ್ಕೊಂಡು ರೊಟ್ಟಿಯನ್ನು ತಟ್ಟಬೇಕು, ಚೆನ್ನಾಗಿ ಬರುತ್ತೆ. ತುಂಬ ತೆಳುವಾಗಿ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಹತ್ರ ರೊಟ್ಟಿ ಶೀಟ್ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬೋದು. ಮತ್ತು ಇದು ಹೇಗೆ ಅಂದರೆ ನಾವು ಬಿಸಿ ನೀರು ಹಾಕಿದಾಗ ಸ್ವಲ್ಪ ಇದರಲ್ಲಿ ಅಂಟು ಇರುತ್ತೆ, ಹಾಗಾಗಿ ನೀವು ಅದನ್ನು ಏನು ಪ್ಲಾಸ್ಟಿಕ್ ಶೀಟಲ್ಲಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ತೆಗೆಯೋದಕ್ಕೆ ಬರುತ್ತೆ. ಈ ಥರ ತೆಗೆಯೋಕ್ಕೆ ಬಂದರೆ ನೀವು ಪ್ಲಾಸ್ಟಿಕ್ ಶೀಟಲ್ಲಿ ಕೂಡ ಮಾಡಿ ಕೈಯಲ್ಲೇ ತೆಗೆದು ಹೆಂಚಿಗೆ ಹಾಕ್ಬೋದು.
ಈಗ ಕಾವಲಿಯನ್ನು ಒಲೆ ಮೇಲಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಎಣ್ಣೆ ಹಚ್ಚದೆ ಕೂಡ ರೊಟ್ಟಿ ಮಾಡ್ಕೋಬೋದು, ಅದು ನಿಮ್ಮಿಷ್ಟ. ನಾನು ಸ್ವಲ್ಪ ಎಣ್ಣೆ ಹಚ್ಚಿ ನಂತರ ಇದನ್ನು ನೋಡಿ ಡೈರೆಕ್ಟಾಗಿ ಈ ರೀತಿ ಹಾಕಿದ್ದೀನಿ. ಆಮೇಲೆ ಸೈಡಿಗೆ ಒಂದು ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಿದ್ದೀನಿ. ತುಂಬ ಜಾಸ್ತಿ ಏನು ಬೇಡ, ಆದರೆ ಎಣ್ಣೆ ಹಚ್ಚಿ ಮಾಡಿದಾಗ ತುಂಬ ರುಚಿಯಾಗಿರುತ್ತೆ ರೊಟ್ಟಿ. ಗರಿಗರಿಯಾಗಿ ಇದನ್ನು ಮಾಡ್ಕೊಂಡು ತಿನ್ನಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆ ಸೋರೆಕಾಯಿ ಪರಿಮಳ ಚೆನ್ನಾಗಿರುತ್ತೆ. ಹಾಗೆಯೇ ಇದಕ್ಕೆ ಈರುಳ್ಳಿ ಏನೂ ಹಾಕಿಲ್ಲ, ಆದ್ರೂ ತುಂಬಾ ರುಚಿ ರುಚಿಯಾಗಿತ್ತು ರೊಟ್ಟಿ. ಇದಕ್ಕೆ ಬೇಕಾದರೆ ನೀವು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ಬೋದು. ಆದರೆ ಇಷ್ಟೇ ಹಾಕಿ ಮಾಡಿದ್ರೂ ತುಂಬಾ ಸೂಪರಾಗಿ ಇರುತ್ತೆ. ಮತ್ತು ತುಂಬ ಒಂದು ಗರಿಗರಿಯಾಗಿದ್ರೂ ಮೃದುವಾಗಿರುತ್ತೆ. ಅಂದರೆ ರೊಟ್ಟಿ ಹೇಗಿರಬೇಕು ಅಂದರೆ ತಣ್ಣಗಾದ್ಮೇಲೂ ಬಿಸಿ ಇದ್ದಾಗಲೂ ಅಗಿವಾಗ ಅದು ರಬ್ಬರ್ ರೀತಿ ಇರಬಾರ್ದು. ಹಾಗೇನೇ ಇದು ತುಂಬ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಈಗ ನಾನು ಇನ್ನೊಂದು ನೋಡಿ ರೊಟ್ಟಿ ಶೀಟಲ್ಲಿ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ರೊಟ್ಟಿ ಶೀಟಲ್ಲಿ ನಿಮಗೆ ಇನ್ನೂ ಕೂಡ ತೆಳುವಾಗಿ ಮಾಡ್ಕೋಬೋದು. ಇನ್ನೊಂದೇನು ಗೊತ್ತಾ, ಈ ಬಟ್ಟೆಯಲ್ಲಿ ನಾವು ರೊಟ್ಟಿ ತಟ್ಟಿದಾಗ ಸ್ವಲ್ಪ ಹಿಟ್ಟು ತುಂಬ ಗಟ್ಟಿ ಏನು ಹಿಟ್ಟು ಇರೋದು ಬೇಡ, ಸ್ವಲ್ಪ ನೀರಾಗಿ ಇದ್ರೇ ಚೆನ್ನಾಗಿ ಬರುತ್ತೆ. ಆವಾಗ ನಿಮ್ಗೆ ಎಷ್ಟು ತೆಳುವಾಗಿ ಬೇಕಾದರೂ ತಟ್ಬೋದು. ನಾನು ಎಷ್ಟು ಮಿನಿಮಮ್ ಆಗಿ ನಿಮಗೆ ಗಟ್ಟಿ ಇರೋದು ತೋರಿಸ್ತೀನಿ ಹಿಟ್ಟು, ಯಾಕೆಂದರೆ ನೀವು ಬೇರೆ ರೊಟ್ಟಿ ಶೀಟಲ್ಲೆಲ್ಲ ತಟ್ಟೋದಾದರೆ ತುಂಬ ನೀರು ಮಾಡಿದರೆ ಕಷ್ಟ ಆಗುತ್ತೆ. ಹಾಗಾಗಿ ಬಟ್ಟೆಯಲ್ಲಾದರೆ ಸ್ವಲ್ಪ ತೆಳು ಹಿಟ್ಟು ಕೂಡ ಮಾಡ್ಕೋಬೋದು. ಈಗ ರೊಟ್ಟಿ ನೋಡಿದ್ರಲ್ಲ, ಖಂಡಿತ ಇದನ್ನು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.